ಎಲ್ರಿಗೂ ನಮಸ್ಕಾರ. Welcome to Sri Parvathi Optics YouTube ಚಾನಲ್ಗೆ. ಇವರು ಕಸ್ಟಮರ್ಸು ಟಿ ನರಸೀಪುರದಿಂದ ಒಂದು ಸ್ಪೆಕ್ಟಿಕಲ್ಸ್ ಆರ್ಡರ್ ಮಾಡಿದ್ರು. ವಾಟ್ಸಪ್ ಮುಖಾಂತರನೇ ಅವರು ಅವರ ಪ್ರಿಸ್ಕ್ರಿಪ್ಷನ್ನ ಕಳಿಸಿ, ನಾವು ವಾಟ್ಸಪ್ ಮುಖಾಂತರ ಅವ್ರಿಗೆ ಕೆಲವೊಂದು ಫ್ರೇಮ್ಸ್ನ ಕಳಿಸಿದ್ದು, ಅವರು ಅದನ್ನು ಸೆಲೆಕ್ಟ್ ಮಾಡಿದ್ರು. ಅದೀಗ ರೆಡಿ ಆಗಿದೆ. ಆ ಸ್ಪೆಕ್ಸ್ನ ತೋರಿಸೋಣ ಅಂತ. ಲೇಡೀಸ್ ಫ್ರೇಮು ಈ ಥರ ಬಟರ್ಫ್ಲೈ ಫ್ರೇಮ್ ಸೆಲೆಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಟ್ರೆಂಡ್. ಈ ಫ್ರೇಮ್ ಸೆಲೆಕ್ಟ್ ಮಾಡಿದ್ದಾರೆ, ಬಟರ್ಫ್ಲೈ ಫ್ರೇಮು. ಇದು ತುಂಬಾ ಚೆನ್ನಾಗಿರುತ್ತೆ. ಇದು ಲೇಡೀಸ್ಗೆ ಇದನ್ನ ಹಾಕೊಂಡಾಗ ಅವರು ಪವರ್ ಗ್ಲಾಸ್ ಇದ್ರೂ ಕೂಡ ಪವರ್ ಗ್ಲಾಸ್ ಹಾಕಿದ್ದೀನಿ ಅನ್ಸಲ್ಲ. ಇದನ್ನ ಹಾಕೊಂಡಾಗ ಇನ್ನೂ ಚೆನ್ನಾಗಿ ಕಾಣ್ತಾರೆ. ಯಾಕೆಂದರೆ ಈ ಸ್ಪೆಕ್ಸ್ ಲುಕ್ ಆ ಥರ ಇರುತ್ತೆ, ಲುಕ್ಕನ್ನು ಚೇಂಜ್ ಮಾಡುತ್ತೆ. ಇವು ಅವ್ರದ್ದು ಪವರು -2.75 ಸ್ಪೆರಿಕಲ್ ಇತ್ತು. ಇದಕ್ಕೆ with blue light protective glasses ಹಾಕಿದ್ದೀವಿ. ಬ್ಲೂ ಲೈಟ್ ಪ್ರೊಟೆಕ್ಟಿವ್ ಗ್ಲಾಸ್ ಅಂದರೆ ನಿಮಗೆ ಗೊತ್ತಿರಬೇಕು, ಮೊಬೈಲ್ನ ಇವತ್ತು 7 ಟು 8 ಅವರ್ಸ್ ಎಲ್ಲರೂ ಮೊಬೈಲ್ ನೋಡ್ತಾ ಇರ್ತಾರೆ. ಇದು ಬ್ಲೂ ಲೈಟ್ ಪ್ರೊಟೆಕ್ಟಿವ್ ಗ್ಲಾಸ್ ಅಂದಾಗ ಯಾವ ಥರ ವರ್ಕ್ ಆಗುತ್ತೆ ಅಂದಾಗ ನೋಡಿ, ಈ ಬ್ಲೂ ಲೈಟ್ ಕಣ್ಣಿಗೆ ಪಾಸ್ ಆಗ್ತಾ ಇರುತ್ತೆ. ಇದು ಮೊಬೈಲ್ ಸ್ಕ್ರೀನ್ ಆಗಿರ್ಬೋದು, ಲ್ಯಾಪ್ಟಾಪ್, ಕಂಪ್ಯೂಟರ್, ಯಾವುದೇ ಸ್ಕ್ರೀನ್ ಆಗಿರ್ಬೋದು. ಈ ಸ್ಕ್ರೀನು ನಾವು ನೋಡ್ತಾ ಇದ್ದಾಗ ಈ ಲೈಟ್ಸ್, ಬ್ಲೂ ಲೈಟ್ ಬಂದು ಕಣ್ಣಿಗೆ ಪಾಸ್ ಆಗ್ತಾ ಇರುತ್ತೆ. ಇದಕ್ಕೆ blue light protective glass already fit ಆಗಿದೆ ವಿತ್ -2.75 ಸ್ಪೆರಿಕಲ್. ಈಗ ನೋಡಿ, ಇದು ಈ ಬ್ಲೂ ಲೈಟ್ನ ಇದು ಕಟ್ ಆಗುತ್ತೆ. ಇದು ಈ ಗ್ಲಾಸ್ ಈ ಕಡೆಯಿಂದ ತೋರಿಸ್ತೀನಿ. ಈ ಥರ ಹಾರ್ಮ್ಫುಲ್ ರೇಸ್ ಎಲ್ಲ ಕಟ್ ಮಾಡುತ್ತೆ ಇದು. ನೀವು ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮುಂದೆ 7 ಟು 8 ಅವರ್ಸ್ ವರ್ಕ್ ಮಾಡಿದ್ರು ನಿಮ್ಮ ಕಣ್ಣಿಗೆ ಯಾವುದೇ ಥರ ಹಾನಿ ಆಗಲ್ಲ ಇದು. ಆ ಥರ ಗ್ಲಾಸ್, ಫೈಬರ್ ಲೆನ್ಸ್ ಇದು, ಅನ್ಬ್ರೇಕಬಲ್ ಇರುತ್ತೆ, ಬಟ್ ಸ್ಕ್ರ್ಯಾಚ್ ರೆಸಿಸ್ಟೆಂಟ್ ಇರುತ್ತೆ. ಎರಡು ಸೈಡು ಈಸಿಯಾಗಿ ಸ್ಕ್ರ್ಯಾಚಸ್ ಬರಲ್ಲ. ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕಾಗತ್ತೆ. ತುಂಬ ಲೈಟ್ ವೇಟ್ ಇದೆ ಫ್ರೇಮು ಕೂಡ, ಮತ್ತು ಲೆನ್ಸು ಕೂಡ blue light protective glass with anti reflection lens ಇದು. ಇವಾಗ ಇದು ರೆಡಿ ಇದೆ. ಇವ್ರಿಗೆ ಸ್ಪೆಷಲ್ ಡಿಸ್ಕೌಂಟ್ ಕೊಟ್ಟು ಫೋನ್ ಮುಖಾಂತರನೇ ಆರ್ಡರ್ ಮಾಡಿದರು, ಅವ್ರ ಪ್ರಿಸ್ಕ್ರಿಪ್ಷನ್ ಕಳಿಸ್ಕೊಟ್ಟಿದ್ರು. ನಿಮಗೂ ಕೂಡ ಇದೇ ಥರ ಬೇಕಂದ್ರೆ ನಿಮ್ಮ ಹತ್ರ ಏನಾದ್ರು ನೀವು ಕೂಡ ಸ್ಪೆಕ್ಸ್ ಹಾಕ್ತಿದ್ದು, ಪವರ್ ಗ್ಲಾಸ್ ಹಾಕ್ತಿದ್ರೆ, ಇದೇ ಥರ ನಿಮಗೂ ಸ್ಪೆಕ್ಟಿಕಲ್ಸ್ ಬೇಕು ಇದೇ ರೀತಿ ಅಂದರೆ, ನಿಮ್ಮ ಸ್ಪೆಕ್ಟಿಕಲ್ ಪ್ರಿಸ್ಕ್ರಿಪ್ಷನ್ ವಾಟ್ಸಪ್ ಮುಖಾಂತರ ಕಳಿಸ್ಕೊಟ್ರೆ ನಾವು ನಿಮಗೆ ರೈಟ್ ಫ್ರೇಮ್, ನಾವು ನಿಮಗೆ ಒಂದೊಳ್ಳೆ ಫ್ರೇಮ್ಸ್ನ ಸೆಲೆಕ್ಟ್ ಮಾಡಿ ನಿಮಗೆ ರೀಸನಬಲ್ ಪ್ರೈಸಲ್ಲಿ, ತುಂಬ ಕಮ್ಮಿ ಬೆಲೆಯಲ್ಲಿ ನಾವು ನಿಮಗೆ ಸ್ಪೆಕ್ಟಿಕಲ್ಸ್ನ ಮಾಡಿಸಿ ನಿಮ್ಮ ಊರಿಗೆ ನಾವು ಕೊರಿಯರ್ ಮುಖಾಂತರ ನಾವು ನಿಮ್ಗೆ ಕಳಿಸ್ಕೊಡ್ತೀವಿ. ಇವರು ಈ ಫ್ರೇಮ್ ಮತ್ತೆ ವಿತ್ ಬ್ಲೂ ಲೈಟ್ ಪ್ರೊಟೆಕ್ಟಿವ್ ಗ್ಲಾಸಸ್ಗೆ ಮಾರ್ಕೆಟ್ ಪ್ರೈಸ್ ಬಂದು 1990 ಇದೆ, 1990 ರೂಪಾಯಿ ಇದೆ. ನಾವು ಅವ್ರಿಗೆ ವೆರಿ ರೀಸನಬಲ್ ಪ್ರೈಸ್ 1200 ರುಪೀಸ್ಗೆ ನಾವು ಅವ್ರಿಗೆ ಫ್ರೇಮ್ ಪ್ಲಸ್ ಲೆನ್ಸ್ ಎರಡು ಫಿಟ್ ಆಗಿ, ಲೆನ್ಸು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟು, ಒಳ್ಳೆ ಸುಪೀರಿಯರ್ ಕ್ವಾಲಿಟಿನೇ ಹಾಕಿದ್ದೀವಿ. ಅವ್ರಿಗೆ ಮಾಡಿ ನಾವು ಕಳಿಸ್ತಾ ಇದೀವಿ ಈಗ ಡೆಲಿವರಿನ ಟಿ ನರಸೀಪುರಕ್ಕೆ. ನಿಮಗೂ ಕೂಡ ಸ್ಪೆಕ್ಟಿಕಲ್ಸ್ ಬೇಕಿದ್ರೆ ನೀವು ಕೂಡ ಇದೇ ರೀತಿ ಆರ್ಡರ್ ಮಾಡ್ಬೋದು. ನಮ್ಮಲ್ಲಿ ಸ್ಪೆಕ್ಟಿಕಲ್ಸ್ ನಿಮಗೆ 599 ಇಂದ ಸ್ಟಾರ್ಟ್ ಆಗಿ ನಿಮಗೆ ಅಪ್ ಟು 20,000ವರೆಗೂ ನಮ್ಮ ಹತ್ರ ನಿಮಗೆ ಫ್ರೇಮ್ ಪ್ಲಸ್ ಲೆನ್ಸ್ ಸಿಗುತ್ತೆ ನಿಮಗೆ.
पूछो, 70 रुपीज़ होता है सर, गूगल पे कर दो।